ನಾನು ತುಮಕೂರು ಜಿಲ್ಲಾ ರೆಡ್ಡಿ ಸಂಘದ ಅಧ್ಯಕ್ಷರು ಶ್ರೀನಿವಾಸ್ ರೆಡ್ಡಿ, ಆಮೇಲೆ ತುಮಕೂರು ಜಿಲ್ಲಾ ರೆಡ್ಡಿ ಸೌಹಾರ್ದ ಬ್ಯಾಂಕ್ ಪ್ರೆಸಿಡೆಂಟು. ಆ, ನಮ್ಮ ಎಂಟು ವರ್ಷದಿಂದ ಮುಗಿಸ್ಕೊಂಡು online twenty four seven T V ಅನ್ನೋದು ತುಮಕೂರಲ್ಲಿ ಜಿಲ್ಲೆಯಲ್ಲಿ ಭಾರಿ ಫೇಮಸ್ ಆಗಿದೆ. ಆಮೇಲೆ ಅವರು ಭಾರಿ ಕಷ್ಟ ಬಿದ್ದು ಮಾಡ್ತಾವ್ರೆ. ಈಗ ಎಂಟು ವರ್ಷ ಮುಗಿಸ್ಕೊಂಡು ಒಂಬತ್ತನೇ ವರ್ಷಕ್ಕೆ ಕಾಲಿಡ್ತಾವ್ರೆ. ಆಮೇಲೆ ಇವರಿಂದ ಪಬ್ಲಿಕ್ ಒಳ್ಳೆ ನ್ಯೂಸ್ ಸಿಗ್ತಾ ಇದೆ. ಆಮೇಲೆ ಸ್ಟೂಡೆಂಟ್ಸು, ಎಸ್ಪೆಷಲಿ ಲೇಡೀಸ್ಗೂ ಗರ್ಲ್ಸ್ಗಂತೂ ಒಳ್ಳೆ ಹೆಲ್ಪ್ ಆಗ್ತಾಯಿದೆ. ಅಂದರೆ ಅವರು ಈಗ ಲೇಡೀಸ್ಗೂ ಯಾವ ವಿಷಯಕ್ಕೆ ಬಂದ್ರೂ ಒಂಚೂರು ಹೆಲ್ಪ್ ಮಾಡಿ, ಅವ್ರದ್ದು ಏನಿದೆ ಕಷ್ಟ ಸುಖ ಕೇಳಿ, ಆಮೇಲೆ ಅದರಿಂದ ಜನಕ್ಕೆ ತಿಳಿಸಿ ಅಥವಾ ಗೌರ್ಮೆಂಟಿಗೆ ತಿಳಿಸಿ, ಅದೂ ಅವ್ರಿಗೆ ಹೆಲ್ಪ್ ಆದಂಗೆ ಮಾಡ್ತವ್ರೆ. ಅದರಿಂದ ಈಗ ಪಲ್ ಪಾಲಿಟಿಕ್ಸ್ದು ಏನಿದೆಯೋ ರಿಯಾಲಿಟಿ, ಬರೇ ಸುಳ್ಳು ಫೇಕ್ ಅಲ್ಲದೆ ರಿಯಾಲಿಟಿನ ಅವರು ಮ್ಯಾಕ್ಸಿಮಮ್ ಟ್ರೈ ಮಾಡಿ ಆ, ಎಲ್ಲ ಮಾಡ್ತಾವ್ರೆ. ಅದರಿಂದ ಈ ಟಿ ವಿಗೆ ನಾವು online twenty four T V seven T ವಿಗೆ ನಾವೆಲ್ಲ ಎಲ್ಲರೂ ಸಪೋರ್ಟ್ ಮಾಡಬೇಕು. ಎಲ್ಲ ಚೆನ್ನಾಗಿ ಇಂಪ್ರೂವ್ ಮಾಡ ಮಾಡ್ತಾ ಇರೋದ್ರಿಂದ ನಾವೆಲ್ಲ ಸಪೋರ್ಟ್ ಮಾಡಿ ಅವರಿಗೆ ಸಬ ಏನು ನಮ್ಮ ಕಡೆಯಿಂದ ಏನಾಗುತ್ತೋ ಅದನ್ನು ನಾವು ಈ ನ್ಯೂಸು ನಾವು ನಮ್ಮಿಂದ ಅವರಿಂದ ನಾವು ಕಲೆ ಕಲೆಕ್ಟ್ ಮಾಡಿಕೊಂಡು ನಾವು ನಮ್ಮಿಂದ ಜನಕ್ಕೂ ನಾವು ಆ ನ್ಯೂಸನ್ನು ನಾವೇ ಸ್ಪ್ರೆಡ್ ಮಾಡಬೇಕು. ಆ ಥರ ಮೀನ್ಸ್ ನಾನು ಹೇಳೋದು, ನಮಗೆ ಅವ್ರ ನ್ಯೂಸ್ ನಾವು ಹೇಳಿದರೆ ಈ ಥರ ಈ ಥರ ಅಂದರೆ ನ್ಯೂಸ್ ಕ ಆನ್ಲೈನಲ್ಲಿ ಆ ಟಿ ವಿಯಲ್ಲಿ ಇದು ಮಾಡ್ತಾರೆ, ಕ್ಯಾ ಪ್ರಚಾರ ಪ್ರಚಾರ ಮಾಡ್ತಾರೆ ಅವ್ರಿಗೆ. ಅದರಿಂದ ನಮ್ಮ ಆನ್ಲೈನ್ ಟಿ ವಿ ಅವ್ರಿಗೆ, ಈ ಇವ್ರಿಗೆ ಚಿನ್ನು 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 ಅವ್ರಿಗೆ ನಾವೆಲ್ಲರೂ ಸದಾ ಸಪೋರ್ಟ್ ಮಾಡಬೇಕಂತ ನನ್ನ ಪ್ರಾರ್ಥನೆ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.